Audio Jungle. Audio Jungle.
ಹೋಳಿ ಹಾಗೂ ರಂಜಾನ್ ಹಬ್ಬದ ನಿಮಿತ್ತ ಶಾಂತಿ ಸಭೆ. ಜಮಖಂಡಿ ತಾಲೂಕಿನಲ್ಲಿ ಹೋಳಿ ಹಾಗೂ ರಂಜಾನ್ ಹಬ್ಬದ ನಿಮಿತ್ತ ಪಟ್ಟಣದ ಶಹರ್ ಪೊಲೀಸ್ ಠಾಣೆಯಲ್ಲಿ ಬುಧವಾರ ಶಾಂತಿ ಸಭೆ ನಡೆಯಿತು. ಸಿಪಿಐ ಮಲ್ಲಪ್ಪ ಮಡ್ಡಿ ಮಾತನಾಡಿ, ಹೋಳಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಶಾಂತಿ ಸಹೋದರತ್ವ ಭಾವನೆಯಿಂದ ಕೋಮು ಸೌಹಾರ್ದತೆಗೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬಾರದಂತೆ ಹಬ್ಬ ಆಚರಿಸಬೇಕು. ಹೋಳಿ ಹಬ್ಬದ ದಿನದಂದು ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಯವರೆಗೆ ಎಲ್ಲರೂ ಬಣ್ಣದಾಟವನ್ನು ಆಡಿ ಮುಗಿಸಬೇಕು. ಈ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಳಿಂದ ಬಣ್ಣದಿಂದ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು. ಸಿಎಸ್ಐ ಅನಿಲ್ ಕುಂಬಾರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹಿಂದೂ ಮುಸ್ಲಿಮರು ಪ್ರೀತಿ ಬಾಂಧವ್ಯದಿಂದ ಹಬ್ಬವನ್ನು ಆಚರಿಸಬೇಕು. ಸಣ್ಣ ಪುಟ್ಟ ಗೊಂದಲಗಳಿದ್ದರೆ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಬೇಕು ಎಂದು ಹೇಳಿದರು. ಇದಕ್ಕೂ ಮುನ್ನ ಸಭೆಯಲ್ಲಿ ಹಿಂದೂ ಮುಸ್ಲಿಂ ಮುಖಂಡರ ಅಭಿಪ್ರಾಯವನ್ನು ಪಡೆಯಲಾಯಿತು. ರಾಜು ಪೋತ್ರಾಜ್ ಸಾರಥ್ಯದಲ್ಲಿ Rp News.
ರಂಜಾನ್ ಒಟ್ಟಿಗೆ ಶುಕ್ರವಾರ ಬೇರೆ ಇರ್ತೈತೆ, ಅದು ಎರಡು ಗಂಟೆ ನಮಾಜ್ ಮಧ್ಯಾಹ್ನ ಸ್ವಲ್ಪ ಆಗ್ತದೆ. ಕಳೆದ ಬಾರಿ ಹೋಳಿ ಹಬ್ಬದ ಶಾಂತಿ ಸಭೆ ಮಾಡ್ಕೊಂಡಾಗೆ ತಾವೇನು ರಂಗ ಕೇಸರಿ ಅಂತ ಮಾಡಿದಿರಿ, ಅದಕ್ಕೆ ಸಂಬಂಧಪಟ್ಟಂತೆ ನಾವೇನು ಇನ್ಸ್ಟ್ರಕ್ಷನ್ಗಳನ್ನ ಕೊಟ್ಟಿದ್ದೀವಿ ಅದ್ರ ಪ್ರಕಾರ ಸಿ ಸಿ ಟಿ ವಿ ಹಾಕೋದಾಗಲಿ, ಇನ್ ಟೈಮಿಂಗ್ ಹನ್ನೆರಡು ಗಂಟೆ ಕ್ಲೋಸ್ ಮಾಡೋದಾಗಲಿ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಬಟ್ ಅಷ್ಟೇ ಒಂದು ಬೇಜಾರಾಗಿರೋ ವಿಷಯ ಏನು ಅಂತಂದರೆ, ಅಲ್ಲಿ ಬಂದಿರತಕ್ಕಂಥ ಲೇಡೀಸು ಮತ್ತು ಹುಡುಗರು ವಾಪಸ್ ಹೋಗ್ತಿರ್ಬೇಕಾದ್ರೆ ಹುಡುಗರು ಮೂರು ಮೂರು ಜನ ಗಟ್ಟಲೆ ಕೂತ್ಕೊಂಡು ಹೋಗ್ಲಿ, ತೊಂದರೆ ಇಲ್ಲ, ಹಬ್ಬ ಐತೆ ಹೋಗ್ತಾರೆ, ಬೇಡ ಅನ್ನೋದಿಲ್ಲ. ಬಟ್ ಬಟ್ಟೆನ ಬಿಚ್ಕೊಂಡು ಹೋಗುವಂಥ ವ್ಯವಸ್ಥೆ ಇಲ್ಲ. ಅದ್ರ ಬಗ್ಗೆ ನಾನು ಅದಕ್ಕೆ ಈಗಾಗಲೇ ಕಳೆದ ಸಲ ಏನು ತಾವು ಲೀಡರ್ಗಳು ಬಂದಿದ್ರು ಅದನ್ನು ಆಚರಣೆ ಮಾಡೋದಕ್ಕೆ ಅವ್ರಿಗೆ ನಾನು ಮಾತಾಡಿದೆ. ರಾಕೇಶ್ ಲಾಡರ್ ಮತ್ತು ಪಾಪ ಇನ್ನೂ ಅವರು ಮನೇಲಿ ಸಮಸ್ಯೆ ಬೆಂಗಳೂರಲ್ಲಿದ್ದಾರೆ. ಈಗ ಬಂದಿರತಕ್ಕಂಥವ್ರು ನಾನು ಕೂಡ ಹೇಳ್ತೇನೆ, ರಂಗಕೇಸರಿ ಆಗಲಿ ಅಥವಾ ಹೋಳಿ ಉತ್ಸವ ಯಾವ್ದು ಇನ್ನೊಂದು ಮಾಡ್ತಾರೆ, ಆ ಎರಡೂ ಸಂಘಟಕರಿಗೆ ನಾನು ಹೇಳೋದೇನು ಅಂತಂದರೆ, ನೀವು ಒಳ್ಳೇದಾಗಲಿ ಅಂತ ಆಚರಣೆ ಮಾಡಿದ ಹಬ್ಬಗಳು ಉಳಿಬೇಕು, ಬೆಳಿಬೇಕು, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ವಿಧ ವಿಧವಾಗಿ ನೀವು ಆಚರಣೆ ಮಾಡ್ಕೊಂಡಿರ್ತೀರಿ. ಬಟ್ ಅಲ್ಲಿ ಭಾಗವಹಿಸ್ತಕ್ಕಂಥ ಜನನೂ ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕಲ್ಲ. ಒಟ್ಟಿಗೆ ಕೂಡಿ ಅಲ್ಲಿ ಬಣ್ಣ ಆಡ್ತೀವಿ, ವಾಪಸ್ ಹೋಗಿ ಏನೇನೋ ಮಾಡ್ಕೊಂಡು ಹೋಗ್ತೀವಿ. ಸೊ ಅದು ನಮ್ಗೆ ಸರಿ ಕಾಣಲಿಲ್ಲ. ಮತ್ತೆ ಕೂಡ ತಮ್ಗೆ ಇನ್ನೊಂದು ಸಲ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಸಾಧ್ಯತೆ ಆದರೆ ಅವರಷ್ಟಿಗೆ ರಂಗ ದೋಕಳಿ ಆಡಲಿ, ತಾವೇನು ಅರೇಂಜ್ಮೆಂಟ್ ಮಾಡ್ತೀರ ಅದನ್ನು ಮಾಡಬಾರ್ದು ಅನ್ನೋದು ನನ್ನೊಂದು ಬೇಡಿಕೆ ನಿಮ್ಮಲ್ಲಿ. ಯಾಕಂದ್ರೆ ನಾನು ಹೋದ ವರ್ಷ ನೋಡಿದ್ದೀನಿ, ಅಷ್ಟೆಲ್ಲ ಮಾಡಿಕೊಂಡಾದ್ಮೇಲೆ ವಾಪಸ್ ಹೋಗ್ತಿರ್ಬೇಕಾದ್ರೆ ಬಟ್ಟೆ ಬರ್ ಬಿಚ್ಕೊಂಡು ಹೋಗೋದು ಸೂಕ್ತ ಅನಿಸೋದಿಲ್ಲ. ಸೊ ಅದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಒಂದು ವೇಳೆ ಮಾಡಿದರೂ ಕೂಡ ಬಂದವರಿಗೆ ತಾವು ಸೂಕ್ಷ್ಮ ಎಚ್ಚರಿಕೆಯನ್ನು ಕೊಡಕ್ಕೆ ಮಾಡಿ ಅರೇಂಜ್ಮೆಂಟ್ ಮಾಡೋದ್ರ ಬಗ್ಗೆ ಪೂರ್ವತವಾಗಿ ನಮಗೆ ತಿಳಿಸಿ ಹೇಳ್ರಿ. ಕಳೆದ ಸಲ ಏನು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ರಿ, ಸಿ ಸಿ ಟಿ ವಿ ಕೂರ್ಸೋದಾಗಲಿ, ಅದರ ಕನೆಕ್ಷನ್ನ ಪಿ ಎಸ್ ಎಲ್ ಕೊಡ್ತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ಲೇಡೀಸ್ ಇರ್ತಾರೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಕೇಳ್ತಾ ಇದ್ದೀವಿ ಅಷ್ಟೇ. ಬರೀ ಹುಡುಗರು ಅಥವಾ ಯುವಕರು ಗಂಡಸರಷ್ಟೇ ಭಾಗವಹಿಸ್ತಾರೆ ನಾವು ಅದ್ರ ಬಗ್ಗೆ ಕೇಳ್ತಿಲ್ಲ, ಹೆಣ್ಮಕ್ಳಿಗೂ ಅಲ್ಲಿ ಅವಕಾಶ ಇರೋದ್ರಿಂದ ಅದನ್ನು ನೀವು ಮಾಡಬೇಕು. ಸೊ ಈ ಹಲಿಗೆ ಬಡಿಯೋದ್ರ ಬಗ್ಗೆ ಒಂದು ಬಂದಿರೋದು ಏನಂತಂದರೆ, ಹಲಿಗೆ ಬಡಿತಾರೆ ಸಣ್ಣ ಸಣ್ಣ ಮಕ್ಕಳು.
ನೀವು ಓನ್ ಹೇಳೋಕ್ಕಾಗೋದಿಲ್ಲ, ಅದ್ರ ಬಗ್ಗೆ ಯಾರೂ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಯಾ ಸಂದರ್ಭ ತಕ್ಕಂತೆ ಒಂದು ನಾನು ನೋಡ್ತಾ ಇದ್ದೀನಿ, ತಿರುಗಾಡೋಕೆ ಒಂದು ಎರಡು ಹುಡುಗರು ತೊಗೊಂಡು ಬಡಿತಿರ್ತಾರೆ, ಬೇರೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ರಾತ್ರಿ ಹತ್ತು ಗಂಟೆ ತನಕ ಇದ್ರೂ ಕೂಡ ಅವಾಗ ಹುಡುಗರು ಇರ್ತಾರೆ. ಹಿಂದೆಲ್ಲ ಏನಾಕಿತ್ತು, ನಾವು ನೋಡಿದಂಗೆ ದೊಡ್ಡವರು ನಮ್ಮ ಒಟ್ಟಿಗೆ ಬಡಿತಿದ್ರು. ನಾನೇ ಇದ್ದಾಗ ನಾವು ಬಡಿಯುವಾಗ ನಮ್ಮ ಒಟ್ಟಿಗೆ ದೊಡ್ಡವರು ಇರ್ತಿದ್ರು. ಈ ದೊಡ್ಡವ್ರಿಗೆ ಅಷ್ಟು ಅವಕ ಏನದು ಸಮಯನೇ ಇಲ್ಲ. ಅವ್ರವ್ರದ್ದೇ ಸಮಯಗಳು ಚಾಲೂ ಆಗ್ತಾವೆ ಸಾಯಂಕಾಲ ಆರೂವರೆ ಏಳು ಗಂಟೆ ಮೇಲೆ. ಸೊ ಆ ಸಮಯದಲ್ಲಿ ಅವ್ರು ಬ್ಯುಸಿ ಆಗೋದ್ರಿಂದ ಸಣ್ಣ ಮಕ್ಳು ಇರ್ತಾವೆ. ಅದನ್ನು ನಾವು ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಅಧಿಕಾರಿಗಳು ಗಸ್ತಿನಲ್ಲಿ ಇದ್ದುಕೊಂಡು ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಹಾಗೇನೆ ಈಗೇನು ಅಂತಂದರೆ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಎಕ್ಸಾಮ್ಗಳೆಲ್ಲ ಅದಾವೆ, ಎಲ್ಲ ಮಕ್ಕಳಿಗೂ ಅದಾವೆ. ಒಂದನೇ ಕ್ಲಾಸ್ ಹಿಡ್ಕೊಂಡು ದ್ವಿತೀಯ ಪಿ ಯು ಸಿವರೆಗೂ ಎಲ್ಲರಿಗೂ ಎಕ್ಸಾಮ್ಗಳದಾವ. ಸೊ ಅದನ್ನು ಗಮನದಲ್ಲಿಟ್ಟುಕೊಂಡು ತಾವೆಲ್ಲ ಬಂದವರು ಹಿರಿಯರು ಬಂದವರು ಹಲಿಗೆ ಬಡಿಯಂಗಿಲ್ಲ, ಬಟ್ ನಿಮ್ಗೆ ಹೇಳ್ಬೇಕು ಅನಿವಾರ್ಯ. ಹಾಂ, ಹೇಳೋದು ನಮ್ಮದು ಕರ್ಮ, ಕೇಳೋದು ನೀವು ಏನೋ ಹೇಳೋದು ನಮ್ಮ ಧರ್ಮ, ಕೇಳೋದು ನಿಮ್ದು ಕರ್ಮ ಆಗ್ಬಿಟ್ಟೈತೆ. ಸೊ ನೀವು ಕೇಳ್ಕೊಂಡು ಹೋಗ್ತೀರಿ, ಎಷ್ಟು ಮಟ್ಟಿಗೆ ಸಮಾಜದಲ್ಲಿ ಹೋಗಿ ರೀಚ್ ಆಗ್ತದೆ ಗೊತ್ತಿಲ್ಲ. ಆದಷ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ತಲುಪ್ ತಲುಪಿಸುವಂಥ ಕೆಲಸ ನೀವು ಮಾಡಬೇಕು, ನಾವು ಮಾಡ್ತೀವಿ. ಎಕ್ಸಾಮ್ಸ್ ಅದಾವೆ, ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಕಿರಿಕಿರಿ ಆಗೋದು ಬೇಡ. ಹಲಿಗೆ ಬಡಿಲಿ, ಸ್ವಲ್ಪ ಬೇಗ ಮುಕ್ತಾಯಗೊಳಿಸಲಿ. ರಾತ್ರಿ ಬಡಿಯಾಕಿದ್ರೆ ನಮ್ಮನ್ನ ಯಾರು ನೋಡಂಗಿಲ್ಲ, ನಮ್ದು ಯಾರೂ ಕೇಳಂಗಿಲ್ಲ. ಮಲ್ಕೊಳ್ಳೋರಿಗೆ ಡಿಸ್ಟರ್ಬ್, ಎಲ್ಲರೂ ಇರಿಟೇಟ್ ನಮಗೂ ಆಗ್ತದೆ, ಬೇರೆದವ್ರಿಗೂ ಆಗ್ತದೆ. ಹಾಗೇನೆ ತಾವು ಹೇಳಿದ್ರಿ ಹನ್ನೊಂದು ಗಂಟೆವರೆಗೂ ತನಕ ಬೇಕು ಅಂತೇಳಿ, ಅದಾನ ಈಗಾಗಲೇ ಪಿ ಎಸ್ ಆರ್ ಹೇಳಿದ್ದೀನಿ ನಾನು. ರಾತ್ರಿ ಹನ್ನೊಂದು ಗಂಟೆವರೆಗೆ ಇರಲಿ, ಹನ್ನೊಂದು ಗಂಟೆ ನಂತರ ದಯವಿಟ್ಟು ಕ್ಲೋಸ್ ಮಾಡಬೇಕು. ಹಬ್ಬದ ಕೊನೆಯ ದಿನಗಳೇನು ಬರ್ತೈತಲ್ಲ, ಹಬ್ಬದ ಮುಂಚಿತವಾಗಿ ಒಂದು ವಾರ ಅಂತ ನೀವೇನು ಹೇಳಿದಿರಿ, ಆ ಟೈಮಲ್ಲಿ ಸ್ವಲ್ಪ ಹನ್ನೆರಡು ಒಂದು ಗಂಟೆ ತನಕ ಟೈಮ್ ಕೊಡ್ತೀವಿ. ಹೋದ ಸಲನೂ ಹನ್ನೆರಡು ಒಂದು ಗಂಟೆ ತನಕ ಟೈಮ್ ಕೊಟ್ಟಿದ್ದೀವಿ, ಈ ಸಲನೂ ಕೊಡ್ತೀವಿ ಒಂದು ಗಂಟೆ ತನಕ. ಅದರ ನಂತರನೂ ಬೇಡ, ಯಾಕಂದ್ರೆ ಏನಾದರೂ ಅವಘಡಗಳಾದಾಗ ರಾತ್ರಿಯಲ್ಲಿ ನೋಡಿ ನಿಮಗೆ ಒಂದು ವಾರ ಇರ್ತೈತೆ, ನಮಗೆ ವರ್ಷ ಪೂರ್ತಿ ಇರ್ತೈತೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ನಮ್ಮ ನೈಟ್ ಇದ್ದೇ ಇರ್ತೈತೆ. ಸೊ ಹನ್ನೆರಡು ಒಂದು ಗಂಟೆ ತನಕ ನಾವು ಹೋದ ವರ್ಷ ಟೈಮ್ ಕೊಟ್ಟಿದ್ದೀವಿ, ಈ ವರ್ಷನೂ ಕೊಡ್ತೀವಿ ಕೊನೆಯ ದಿನ ದಿನಗಳಲ್ಲಿ. ಸೊ ಅದರೊಟ್ಟಿಗೆ ತಾವು ಕೂಡ ಅದನ್ನು ವ್ಯಾಪಾರ ಮಾಡೋ ಟೈಮಲ್ಲಾಗಲಿ ಅಥವಾ ಬೇರೆ ಏನು ನಡೀತಿರ್ತೇವೆ ವ್ಯವಹಾರ ಟೈಮಲ್ಲಿ ಸ್ವಲ್ಪ ಹಿರಿಯರು ಮುಂದೆ ಇದ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಏನೇ ಈಗ ಹೇಳಿದ್ರಲ್ಲ, ಬಣ್ಣ ಆಡ್ತಿರ್ಬೇಕಾದ್ರೆ ಯಾರು ಬೇಕಂತ ನೋಡ್ಕೊಳ್ಳಲ್ಲ. ನೀವು ಹೋಗ್ತಿರ್ಬೇಕಾದ್ರೆ ಯಾರಿಗೂ ತಮ್ಮ ತಮ್ಮಲ್ಲೇ ಆಗ್ತಿರ್ಬೇಕಾದ್ರೆ ಆಡ್ತಾರೆ. ಕೆಲವೊಂದು ಇನ್ಸಿಡೆಂಟ್ ಆದಲ್ಲೂ ಕೂಡ ನಾವು ಕ್ರಮ ತೊಗೊಂಡಿದ್ದೀವಿ. ಅದಾವ ಉದ್ದೇಶಪೂರ್ವಕ ಆಗಿರಲಿಲ್ಲ ಅಂದ್ರೂ ಕೂಡ ನಾವು ಕ್ರಮ ಮಾಡ್ಕೊಂಡಿದ್ದೀವಿ. ಬೇರೆ ಏನೇ ಸಂದೇಶಗಳು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಮಾಡಿದ್ದೀವಿ. ಯಾರಿಗೂ ಇಂಟೆನ್ಷನ್ ಇರೋದಿಲ್ಲ. ಹೋಳಿಯ ಬಣ್ಣ ಆಡೋರಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ಬಣ್ಣ ಆಡಬೇಕಾದ್ರೆ ನಿಮ್ಮೊಟ್ಟಿಗೆ ಯಾರು ಆಡ್ತಾರೆ ಅವ್ರೊಟ್ಟಿಗೆ ಆಡಿ, ಐದರ್ ಹಿಂದೂ ಆರ್ ಮುಸ್ಲಿಂ, ನಿಮ್ಮೊಟ್ಟಿಗೆ ಆಟ ಆಡ್ತಾರೆ ಅವ್ರೊಟ್ಟಿಗೆ ಬಣ್ಣ ಆಡಿ. ಈ ಆಡಕ್ಕೆ ಯಾರಿಗೆ ಇಂಟ್ರೆಸ್ಟ್, ಕೆಲವ್ರು ಇಂಟ್ರೆಸ್ಟ್ ಇರೋದು ಎಲ್ಲೇ ಹೋಗ್ಬೇಕಾಗಿತ್ತು ಅರ್ಜೆಂಟಾಗಿ, ಮಕ್ಕಳಿಗೆ ಎಕ್ಸಾಮ್ ಬಿಡಬೇಕು, ಮಕ್ಳಿಗೆ ಸ್ಕೂಲ್ ಬಿಡಕ್ಕೆ ಹೋಗ್ತಿರ್ತಿದ್ದಾರೆ, ಅವರಿಗೆಲ್ಲ ನೀವು ನಿಲ್ಲಿಸಿ ಬಣ್ಣ ಆಡೋದ್ರಿಂದ ಅದು ಅಸಹ್ಯ. ಅದು ಆ ರೀತಿ ಯಾರಿಗೂ ಅಡ್ಡಗಟ್ಟಿ ಬಣ್ಣ ನಡೆಸುವಂಥದ್ದು ಮಾಡಬಾರ್ದು. ಅದ್ರ ಬಗ್ಗೆ ನಾನು ಸ್ವಲ್ಪ ಕ್ರಮ ತಗೊಳ್ತೇನೆ. ಬಣ್ಣ ಆಡಬೇಕು, ನಿಮ್ಗೆ ಯಾರು ನಿಮ್ಮೊಟ್ಟಿಗೆ ಬಣ್ಣ ಆಡ್ತಾರೆ ಒಟ್ಟಿಗೆ ಆಡಿ. ನೀವು ಹೊಡೆದವ್ರಿಗೆ ಹೊಡಿಬೇಕಂತಂದ್ರೆ ಹಾಗೆ ಇರ್ತೈತಿ. ಈಗ ಹೋಳಿ ಬಾಗಲಕೋಟೆಯಲ್ಲಿ ಆಚರಣೆ ಮಾಡ್ತಾರೆ, ಎದುರು ಬದುರು ಎರಡು ಗಾಡಿ ಬರ್ತೈತಿ, ಹೊಡೆದವ್ರಿಗೆ ಹೊಡ್ಕೊತ ಹೋಗ್ತಿರ್ತಾರೆ ಹಂಗೆ ಈ ಕಡೆ ಒಂದು ಇಪ್ಪತ್ತು ಗಾಡಿ, ಆ ಕಡೆ ಇಪ್ಪತ್ತು ಗಾಡಿ ಇರ್ತೈತೆ. ಬಣ್ಣ ಇರೋದು ಹೆಂಗೆಲ್ಲ ಹೊಸ ವ್ಯಕ್ತಿನ ಎಲ್ಲಿ ತರಕಾಗ್ತದೆ. ಈಗ ನಾನು ಗಣೇಶನಿಗೆ ಹೊಡೆದೆ, ನಾನು ಇವ್ರಿಗೆ ನನ್ನ ಒಟ್ಟಿಗೆ ಆಡ್ತೀವಿ ಇವ್ರಿಗೆ ಹೊಡೆದೆ, ರಫೀಕರಿಗೆ ಹೊಡೆದೆ ಅಂತಂದ್ರೆ ಮತ್ತೆ ಮೂರನೇ ವ್ಯಕ್ತಿ ಬರಬೇಕಲ್ಲ.
ನಮ್ಮ ನಮ್ಮಲ್ಲೇ ಆಗುತ್ತೆ. ಅದು ಎಷ್ಟು ಒಂದು ಹನ್ನೆರಡು ಒಂದು ಗಂಟೆ ತನಕ ಇರ್ತೈತೆ. ಹನ್ನೆರಡು ಗಂಟೆವರೆಗೂ ಕಳಸ ನೀವೇನು ಈ ರಂಗಕೇಸರಿ ಮಾಡ್ತೀರಿ, ಕಳಸ ಹನ್ನೆರಡು ಗಂಟೆಗೆ ಬಂದಂದ್ರೆ ಬಂದ್ ಮಾಡಿದಿರಿ. ನಾವು ಭಾಳ ಅದ್ರ ಬಗ್ಗೆ ಹೆಮ್ಮೆ ಪಡ್ತೀವಿ. ಯಾಕಂದ್ರೆ ಕಳಸಲ ಇಂಥ ಮುಂದಾಳತ್ವ ವಹಿಸ್ಕೊಂಡಿದ್ರಿ, ಕುಶಾಲ್ ಆಗಿರಲಿ, ಗಣೇಶ್ ಆಗಿರಲಿ, ನಮ್ಮ ಡಾಕ್ಟರ್ ಆಗಿರಲಿ, ಎಲ್ಲರೂ ವಹಿಸ್ಕೊಂಡಿದ್ರಿ. ಸೊ ಹನ್ನೆರಡು ಗಂಟೆ ಕ್ಲೋಸ್ ಮಾಡಿದ್ರಿ ಇಮಿಡಿಯೇಟ್ಲಿ ನಾವು ಹೇಳಿದ ಕೂಡಲೇ. ಸೊ ಅದೇ ರೀತಿ ಮಾಡಿದರೂ ಕೂಡ ಬೇಗ ಪ್ರಾರಂಭ ಮಾಡಿ ಬೇಗ ಮುಕ್ತಾಯಗೊಳಿಸಿ. ಹನ್ನೆರಡು ಗಂಟೆಗೆ ನೀವು ಮುಗಿಸಿದ್ರೆ ಮುಂದೆ ಏನಾಗ್ತದೆ, ನಾನು ಯಾಕೆ ಬೇಗ ಈ ಸಲ ಮುಗಿಸೋಕೆ ಹೇಳ್ತೀನಿ ಇನ್ನೂ ಅಂತಂದ್ರೆ, ಮತ್ತೆ ಎರಡು ಗಂಟೆ ಮೇಲೆ ಈಗ ಪ್ರೇಯರ್ ಸ್ಟಾರ್ಟ್ ಆಗ್ತದೆ. ಶುಕ್ರವಾರ ಆಗಿರ್ ಬಣ್ಣ ಶುಕ್ರವಾರ ಬರೋದ್ರಿಂದ ಪ್ರೇಯರ್ ಸ್ಟಾರ್ಟ್ ಆಗ್ತದೆ. ಸಣ್ಣ ಪುಟ್ಟ ಇನ್ಸಿಡೆಂಟ್ ಇನ್ನೂ ಆಗೋದು ಬೇಡ. ಯಾಕಂದ್ರೆ ಅವನು ಸುಮ್ಮನೆ ಎಣ್ಣೆ ಹೊಡ್ಕೊಂಡು ಹೋಗ್ತಿರ್ತಾರೆ, ಕುಡಿದಿರ್ತಾರೆ, ನಮ್ಗೆ ಗೊತ್ತೈತೆ. ಹಬ್ಬ ಮಾಡ್ತಿರ್ತಾರೆ, ಕುಡಿತಾರೆ. ನಾವು ಬಂದ್ ಮಾಡಿದ್ರು ಕೂಡ ಎಲ್ಲ ಅಡ್ವಾನ್ಸ್ ತೊಗೊಂಡು ಇಟ್ಕೊಂಡಿರ್ತಾರೆ ಅಥವಾ ಎಲ್ಲಿಂದ ತರಿಸ್ಕೊಂಡು ಎಲ್ಲ ಮಾಡ್ತಾರೆ. ಸೊ ಅದು ಯಾವುದೇ ಅವಘಡಗಳಿಗೆ ನಾವು ಅವಕಾಶ ಕೊಡಬಾರ್ದು ಅಂತಂದ್ರೆ ನಾವು ಟ್ವೆಲ್ವ್ ಓ ಕ್ಲಾಕ್ ಮತ್ತೆ ಈ ಸ ವರ್ಷ ಕ್ಲೋಸ್ ಮಾಡುವಂಥ ವ್ಯವಸ್ಥೆ ತಾವೆಲ್ಲರೂ ಮಾಡ್ರಿ. ಎರಡು ಗಂಟೆ ಮೇಲೆ ಅವ್ರು ಪ್ರೇಯರ್ ಸ್ಟಾರ್ಟ್ ಆಗ್ತದೆ. ಅವಾಗ ಅದನ್ನು ಉಳಿದ ನಾವೇನು ಸಿಬ್ಬಂದಿ ನಮ್ಮ ಬಂದೋಬಸ್ತ್ ಇರ್ತೈತಿ ಎಲ್ಲ ನಾವು ಹಾಕೊಂಡಿರ್ತೀವಿ. ಇಡೀ ಜಮಖಂಡಿ ತುಂಬ ಎಲ್ಲ ಪೊಲೀಸ್ ನೇಮಕ ಮಾಡ್ಕೊಂಡಿರ್ತೀವಿ. ಅದ್ರೆಲ್ಲ ಕಡೆನೂ ಅಧಿಕಾರಿಗಳು ಇರಾಕ್ತೀವಲ್ಲ, ಇರೋ ಮೂರು ಜನ ನಾವು ತಿರುಗಾಡ್ತಾ ಇರ್ತೀವಿ. ಸೊ ನಿಮ್ಮ ಸಹಕಾರ ಅಷ್ಟೇ ಇರಬೇಕು. ಹಾಗೇನೆ ಈಗ ರಂಜಾನ್ ಸಂಬಂಧಪಟ್ಟಂಗೆ ಹನ್ನೊಂದು ಗಂಟೆವರೆಗೂ ಮತ್ತು ರಾತ್ರಿ ವ್ಯವಹಾರ ಮಾಡೋಕ್ಕೂ ಕೊನೆಯ ದಿನ ಏನು ಹಬ್ಬ ಇರ್ತದೆ ಅವತ್ತಿನ ಕೂಡ ತಾವೆಲ್ಲ ಕಡೆ ಪ್ರೇಯರ್ಗೆ ಸೇರ್ತೀರಿ. ಈ ಜೋಗಿಮಟ್ಟಿ ಆಗಿರ್ಬೋದು, ಅಲ್ಲಿ ಮೇಲ್ಗಡೆ ಈದ್ಗಾ ಆಗಿರ್ಬೋದು, ಅಲ್ಲಿ ಅಲ್ಲಿನೂ ಕೂಡ ನಾವು ಬಂದೋಬಸ್ತ್ ಮಾಡ್ಕೊಡ್ತೀವಿ. ಯಾವುದೇ ತಾವು ಅವಘಡಗಳಾಗೋದಿಲ್ಲ. ಪ್ರತಿಯೊಬ್ಬರನ್ನೂ ಸೇರ್ಕೊಂಡು ನಾವು ನೀವೆಲ್ಲರೂ ಸೇರ್ಕೊಂಡು ಹೋಳಿ ಹಬ್ಬ ಹಬ್ಬನ ಆಚರಣೆ ಮಾಡೋಣ, ರಂಜಾನ್ ಹಬ್ಬನೂ ಆಚರಣೆ ಮಾಡೋಣ. ಪ್ರದೀಪ್ ಅದ್ರ ಬಗ್ಗೆ ಭಾಳ ಸಾಕಷ್ಟು ಜ್ಞಾನ, ಜೈ ಜಮಖಂಡಿ ನೇತೃತ್ವ ಭಾಳ ಜಯ ಜ್ಞಾನ ಐತೆ. ಜೈ ಜಗತ್. ಮಾಧವಾನಂದ ಸ್ವಾಮೀಜಿಯವರ ಶಿಷ್ಯರಿಗೆ ಮಾಹಿತಿ ಐತೆ. ಹಬ್ಬಗಳ ಬಗ್ಗೆ ಸಾಕಷ್ಟು ಹೇಳಿದ್ರೆ ನಮಗೇನಾದ್ರು ಹೇಳ್ಕೊಳಕ್ಕಾಗೋದಿಲ್ಲ. ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ರೀತಿ ನಮ್ಮದು ಬಂದೋಬಸ್ತ್ ಇರ್ತೈತಿ, ನಿಮ್ಮ ಸಹಕಾರ ಎಟ್ಟಿರ್ಬೇಕು, ಯಾವ ರೀತಿ ಸಹಕಾರ ಕೊಡಬೇಕು ಅನ್ನೋದು ನಾವು ತಿಳ್ಕೊತೀವಿ. ಸೊ ಸಹಕಾರ ಕೊಡಿ. ಯಾವ ಹಬ್ಬ ಯಾವ ದಿನ ಬಂದರೂ ಅದ್ರ ಬಗ್ಗೆ ಚಿಂತೆ ಬೇಡ. ಕಾವಲಿಗಾಗಿ ನಾವು ಅದೀವಿ, ಸಹಕಾರ ನಿಮ್ಮಿಂದ ಬೇಕು ಅಷ್ಟೇ. ಯಾವ ಹಬ್ಬ ಯಾವ ದಿನ ಬಂದರೂ ಚಿಂತೆ ಬೇಡ, ಕಾವಲಿಗಾಗಿ ನಾವು ಅದೀವಿ, ಸಹಕಾರ ನಿಮ್ಮಿಂದ ಬೇಕು ಅಷ್ಟಿದ್ದರೆ ಬೇಕಾದ ಹಬ್ಬ ಇರಲಿ, ಬೇಕಾದ ಸಮಸ್ಯೆಗಳಿರಲಿ, ನಾವು ನೀವೆಲ್ಲರೂ ಸೇರ್ಕೊಂಡು ಬಗೆಹರಿಸೋಣ. ಯಾಕಂದ್ರೆ ಜಮಖಂಡಿ ಸರ್ವ ಧರ್ಮಗಳ ಶಾಂತಿಯ ತೋಟ ಐತಿ, ಇಲ್ಲಿ ಯಾವುದೂ ಬರುವುದಿಲ್ಲ. ನೀವು ಎಟ್ಟೆ ಏನೇ ಕಿರಿಕಿರಿ ಬಂದ್ರೆ ನಿಮ್ಮ ನಿಮ್ಮಲ್ಲಿ ಸರಿಪಡ್ತೈತೆ, ನನ್ನ ಹತ್ರ ಬರೋಕ್ಕಿಂತ ಮುಂಚೆನೂ ಕೂಡ ನಾನು ಒಂದೂವರೆ ವರ್ಷದಿಂದ ನೋಡ್ತಾನೆ ಇದ್ದೀನಿ, ಯಾವುದೂ ನಮ್ಮ ಹತ್ರ ಬಂದಿಲ್ಲ. ಏನೇ ಆದರೂ ಕೂಡ ನಿಮ್ಮ ನಿಮ್ಮಲ್ಲಿ ಬಗೆಹರಿಸ್ಕೊಂಡಿದ್ದೀರಿ. ಅಂಥ ಒಂದು ಮನೋಭಾವ ತಮ್ಮಲ್ಲಿ ಏನೈತೆ ಜಮಖಂಡಿ ಕಾಡು ಸಿದ್ದೇಶ್ವರನ ಒಂದು ದಯದಿಂದ ಅದು ಹಿಂಗೆ ಮುಂದುವರಿಲಿ. ನಾವೆಲ್ಲರೂ ಶಾಂತಿ ಸೌಹಾರ್ದತೆ ಸಂತೋಷದಿಂದ ಎಲ್ಲರೂ ಬಾಳ್ವೆಯನ್ನು ಮುಂದುವರ್ಸ್ಕೊಂಡು ಹೋಗೋಣ. ದೇವರು ಎಲ್ಲ ಧರ್ಮದ ದೇವರುಗಳು ನಮ್ಗೆ ಆ ರೀತಿ ಆಶೀರ್ವಾದ ನಮಗೆಲ್ಲ ಕೊಡಲಿ ಅಂತ ಹೇಳ್ತಾ ಈ ಎರಡು ಹಬ್ಬಗಳ ಆಚರಣೆ ಸಂದರ್ಭದಲ್ಲಿ ನಿಮ್ ನಿಮ್ದೆಲ್ಲ ಸಹಕಾರ ನನಗಿರಲಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು.
ಹಿಂದೂ ಧರ್ಮದವರ ಒಂದು ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥ ಹಬ್ಬ ಯಾವ್ದು ಯಾವುದಪ್ಪ ಅಂತಂದ್ರೆ ಅದು ಹೋಳಿ ಹಬ್ಬ. ಈ ವರ್ಷದ ಹೋಳಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಜಮಖಂಡಿ ಶಹರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಎರಡೂ ಧರ್ಮದ ಬಾಂಧವರು, ಹಿಂದೂಗಳಾಗಿರ್ಬೋದು, ಮುಸ್ಲಿಂ ಬಾಂಧವರಾಗಿರ್ಬೋದು, ಅವರಿಗೆಲ್ಲರಿಗೂ ಇವತ್ತು ಇವತ್ತು ನಾವು ಠಾಣೆಯಲ್ಲಿ ಹೋಳಿ ಹಬ್ಬದ ನಿಮಿತ್ತವಾಗಿ ಒಂದು ಶಾಂತತಾ ಸಭೆ ಕರೆದಿದ್ದೀವಿ. ಈ ಸಭೆಗೆ ನಮ್ಮ ಜಮಖಂಡಿ ವೃತ್ತದ ಮುಸ್ಲಿಂ ಬಾಂಧವರ ರಂಜಾನ್ ಹಬ್ಬ ಎರಡೂ ಸ್ವಲ್ಪ ದಿನ ಹೆಚ್ಚು ಕಮ್ಮಿಯಾಗಿ ಬಂದಿದ್ದಾವೆ. ಅವು ಎರಡೂ ಹಬ್ಬದ ನಿಮಿತ್ತವಾಗಿ ಇವತ್ತೊಂದು ಈ ಶಾಂತತಾ ಸಭೆ ಕರೆದಿದ್ದೀವಿ. ಈ ಸಭೆಯ ಒಂದು ಘನ ಅಧ್ಯಕ್ಷತೆಯನ್ನು ನಮ್ಮ ಜಮಖಂಡಿ ವೃತ್ತ ವೃತ್ತದ ಸಿ ಪಿ ಎಸ್ ಅವರಾಗಿ ಆಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ಮಡ್ಡಿ ಸಾಹೇಬರು ವಹಿಸ್ಕೋಬೇಕಂತ ಅವ್ರು ಕೇಳ್ಕೊಳ್ತೇನೆ. ಅದೇ ರೀತಿ ನಮ್ಮ ಕರೆಗೆ ಹೋಗೊಟ್ಟು ತಮ್ಮೆಲ್ಲ.